ನಮಸ್ಕಾರ ಸ್ನೇಹಿತರೆ, ದೀರ್ಘ ಆಯುಷ್ಯು ನಿಮ್ಮದಾಗಬೇಕಾದರೆ ಕೌಟಿಲ್ಯರು ಹೇಳಿದ ಈ ಸಪ್ತ ಸೂತ್ರಗಳು ಅನುಸರಿಸಬೇಕು. ಹೌದು ಸ್ನೇಹಿತರೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ದೀರ್ಘ ಆಯುಷ್ಯ ಹೆಚ್ಚಿಸಬೇಕಾದರೆ ಕೌಟಿಲ್ಯರು, ಚಾಣಕ್ಯರು ಕೆಲವೊಂದು ಸೂತ್ರಗಳನ್ನು ಹೇಳಿದ್ದಾರೆ. ಆ ಸಪ್ತ ಸೂತ್ರಗಳನ್ನು ನಾವು ಅನುಸರಿಸಿದರೆ ಆರೋಗ್ಯ ನಮ್ಮದು ಉತ್ತಮವಾಗುತ್ತದೆ ಅನ್ನೋಂಥ ಮಾಹಿತಿ ಕೌಟಿಲ್ಯರು ನೀಡಿದ್ದಾರೆ. ಮೊದಲನೇದು ಆಹಾರ ಮತ್ತು ನೀರು, ಇದು ಬಹಳ ಮುಖ್ಯ ಅಂತಕ್ಕಂಥದ್ದು. ಆಹಾರ ಜೀರ್ಣವಾಗಿದ್ದಾಗ ನೀರು ಕುಡಿಯುವುದು ಔಷಧವಿದ್ದಂತೆ. ಆಹಾರ ಜೀರ್ಣವಾದ ಅರ್ಧ ಗಂಟೆ ನಂತರ ನೀರು ಕುಡಿಯುವುದು ದೇಹಕ್ಕೆ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಊಟದ ನಡುವೆ ಕಡಿಮೆ ನೀರು ಕುಡಿಯುವುದು ಅಮೃತವಿದ್ದಂತೆ. ಏತನ್ಮಧ್ಯೆ ತಿಂದ ತಕ್ಷಣ ನೀರು ಕುಡಿಯುವುದು ವಿಷವಿದ್ದಂತೆ ಎಂದಿದ್ದಾರೆ. ಆದ್ದರಿಂದ ನೀವು ಆಹಾರದ ಜೊತೆಗೆ ನೀರು ಸೇವಿಸೋದು ಕಡಿಮೆ ಇರಲಿ, ಆಹಾರ ಸೇವಿಸಿದ ಅರ್ಧ ಗಂಟೆ ನಂತರ ನೀರು ಹೆಚ್ಚಿಗೆ ಸೇವಿಸುವಂಥದ್ದು ಇರಲಿ. ಅದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಆರೋಗ್ಯಕರವಾಗಿಡಲು ಸಹಾಯಕ ಮಾಡ್ತದೆ. ಇನ್ನು ಒಳ್ಳೆಯ ಆಹಾರ, ಒಣ ಆಹಾರಕ್ಕಿಂತ ಪುಡಿ ಮಾಡಿದ ಅಂದರೆ ಬೇಳೆಕಾಳುಗಳನ್ನು ಪೌಷ್ಟಿಕಾಂಶವಾಗಿರ್ತವೆ. ಪುಡಿ ಮಾಡಿದ ಧಾನ್ಯಗಳಿಗಿಂತಲೂ ಹಾಲು ಹತ್ತು ಪಟ್ಟು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಅದರ ಜೊತೆಗೆ ಮಾಂಸವು ಹಾಲಿಗಿಂತ ಹತ್ತು ಪಟ್ಟು ಪೌಷ್ಟಿಕವಾಗಿದೆ. ಆದರೆ ಮಾಂಸಕ್ಕಿಂತ ತುಪ್ಪ ಹತ್ತು ಪಟ್ಟು ಪೌಷ್ಟಿಕವಾಗಿದೆ ಎಂದು ಚಾಣಕ್ಯರು ಹೇಳುತ್ತಾರೆ. ಹೀಗಾಗದೆ ತುಪ್ಪ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಸೇವಿಸೋದು ಉತ್ತಮ. ಇನ್ನು ದೇಹದ ಯಾವುದು ಭಾಗ ಮುಖ್ಯ? ಕಣ್ಣು ಬಹಳ ಮುಖ್ಯ ಅಂತ ಹೇಳ್ತಾರೆ. ಹಾಗೂ ಕಣ್ಣಿನ ಹಾಗೆ ನಮ್ಮ ಮೆದುಳು ಸಹಿತ ಬಹಳ ಪ್ರಮುಖವಾಗ್ತದೆ. ಮೆದುಳಿಗೂ ಸಹಿತ ಉತ್ತಮವಾದಂತಹ ಆರೋಗ್ಯವಾದಂತಹ ಸಲಹೆ ಸೂಚನೆಗಳನ್ನು ಪಡಿಬೇಕು. ಇನ್ನು ದೇಹದ ಮಸಾಜ್, ಚಾಣಕ್ಯರ ಪ್ರಕಾರ ಉತ್ತಮವಾದ ಆರೋಗ್ಯಕ್ಕೆ ನಮ್ಮ ದೇಹದ ಮಸಾಜ್ ವಾರಕ್ಕೊಮ್ಮೆ ಆದರೂ ಮಾಡಲೇಬೇಕು. ಎಣ್ಣೆ ಹಚ್ಚಿ ದೇಹಕ್ಕೆ ಮಸಾಜ್ ಮಾಡುವುದರಿಂದ ದೇಹದಲ್ಲಿರ್ತಕ್ಕಂತಹ ರೋಮಗಳಲ್ಲಿನ ರಂಧ್ರಗಳು ಕೊಳಕನ್ನು ಹೊರ ಹಾಕುತ್ತದೆ, ಹೊರ ಬರಲು ಸಹಾಯಕ ಆಗ್ತದೆ. ಹಾಗೆ ಮಸಾಜ್ ಮಾಡಿದ ನಂತರ ನೀವು ಸ್ನಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ದೇಹ ಆರೋಗ್ಯ ಉತ್ತಮವಾಗುತ್ತದೆ. ಇನ್ನು ಧಾನ್ಯಗಳ ಬಳಕೆ, ಇನ್ನು ಸಿರಿಧಾನ್ಯಗಳು, ಸಿರಿಧಾನ್ಯಗಳೆಂದರೆ ಅಲಸಂದಿ, ಹುಲೂಲಿ, ನವಣೆ ಇಂತಹ ಸಿರಿಧಾನ್ಯಗಳನ್ನು ಬಳಸುವುದರಿಂದ ಆರೋಗ್ಯ ಉತ್ತಮವಾಗಿರುತ್ತದೆ. ಹಾಗಾಗಿ ಶಕ್ತಿಯುತವಾದಂತಹ ದೇಹಕ್ಕೆ ಜೀರ್ಣಾಂಗ ವ್ಯವಸ್ಥೆ ಬಲಗೊಳ್ಳುತ್ತದೆ. ಜೀರ್ಣಾಂಗ ವ್ಯವಸ್ಥೆ ಬಲವಾಗಿರುವ ವ್ಯಕ್ತಿಯು ಆರೋಗ್ಯವಂತನಾಗಿರ್ತಾನೆ. ಇನ್ನು ಹಾಲು ಸೇವನೆ, ಹಾಲು ಸೇವನೆ ಬಹಳ ಮುಖ್ಯ. ಹಾಗಾಗಿ ಹಾಲನ್ನು ಆಹಾರದಲ್ಲಿ ಬಳಸುವುದು ಅದು ಉತ್ತಮವಾದಂತಹ ಆರೋಗ್ಯವನ್ನು ವೃದ್ಧಿಯಾಗುತ್ತದೆ. ಅದರ ಜೊತೆಗೆ ತುಪ್ಪ ಸಹಿತ, ತುಪ್ಪ ಬಹಳಷ್ಟು ಮುಖ್ಯ. ಹಾಲಿಗಿಂತ ಹೆಚ್ಚು ಪ್ರಯೋಜನಕಾರಿಯಾದಂಥ ತುಪ್ಪವನ್ನು ಪ್ರತಿದಿನ ಅಡಿಗೆಯಲ್ಲಿ ನಿಯಮಿತವಾಗಿ ಸೇವಿಸುವುದರಿಂದ ಆರೋಗ್ಯವಂತರಾಗ್ತೀರಿ ಅಂತಕ್ಕಂಥ ಮಾಹಿತಿ ಚಾಣಕ್ಯರು ನೀಡಿದ್ದಾರೆ. ಹೀಗಾಗಿ ಚಾಣಕ್ಯರು ಹೇಳಿದ ಈ ಸಪ್ತ ಸೂತ್ರಗಳನ್ನು ನಾವು ಅನುಸರಿಸಿ ಜೀವನದಲ್ಲಿ ಉತ್ತಮ ಆರೋಗ್ಯ ಪಡೆಯೋಣ. ನಮಸ್ಕಾರ, ಧನ್ಯವಾದಗಳು.